Gauribidanur ತಾಲೂಕಿನ ಮುದುಗೆರೆ ಗ್ರಾಮದಲ್ಲಿ ಕೃಷಿ ಮಹಾವಿದ್ಯಾಲಯ ಜಿ.ಕೆ.ವಿ.ಕೆ ಬೆಂಗಳೂರು ಹಾಗೂ ಸ್ಥಳೀಯ ಇಲಾಖೆ ಮತ್ತು ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಅಂತಿಮ ವರ್ಷದ ಬಿಎಸ್ಸಿ, ಬಿಟೆಕ್, ಬಿಎಸ್ಸಿ ಕೃಷಿ ವ್ಯವಹಾರ ಗ್ರಾಮೀಣ ಕೃಷಿ ಕಾರ್ಯಾನುಭವ ವಿದ್ಯಾರ್ಥಿಗಳಿಂದ ಕೃಷಿ ಮೇಳ, ವಸ್ತು ಪ್ರದರ್ಶನ, ಕೃಷಿ ಗ್ರಂಥಾಲಯ ಮತ್ತು ವಿಚಾರಗೋಷ್ಠಿ ಕಾರ್ಯಕ್ರಮಗಳು ವರ್ಣರಂಜಿತವಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು, ರೈತರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸ್ಥಳೀಯ ಗ್ರಾಮದ ರೈತರ ತೋಟದಲ್ಲಿ ವಿದ್ಯಾರ್ಥಿಗಳು ತೊಂಬತ್ತು ದಿನಗಳ ಕಾಲ ವಾಸ್ತವ್ಯವಾಗಿ ತಾವೇ ಆಧುನಿಕ ಕೃಷಿ ಪದ್ಧತಿ ಪ್ರದರ್ಶಿಸಿ ನಲವತ್ತೈದು ಬಗೆಯ ತರಕಾರಿಯಿಂದ ಸಿರಿಧಾನ್ಯಗಳವರೆಗೂ ಕಡಲೆ, ಶೇಂಗಾ, ಸೂರ್ಯಕಾಂತಿ, ಜೋಳ, ಬಗೆ ಬಗೆಯ ಸೊಪ್ಪುಗಳು, ದನದ ಮೇವು ಹೀಗೆ ಹಲವಾರು ಬೆಳೆಗಳನ್ನು ಬೆಳೆದಿದ್ದರು. ಒಟ್ಟಾರೆ ವಿದ್ಯಾರ್ಥಿಗಳು ಕೃಷಿ ಮೇಲಿಟ್ಟಿರುವ ಶ್ರದ್ಧೆ ನಾವಿಲ್ಲಿ ಕಾಣಬಹುದು. ಸಾಫ್ಟ್ವೇರ್ನತ್ತ ಓಡುವವರ ಮಧ್ಯೆ ಕೃಷಿಯ ಮಹತ್ವ ತೋರಿಸಿದ ವಿದ್ಯಾರ್ಥಿಗಳು ಈಗಿನ ಯುವ ಪೀಳಿಗೆಗಳಿಗೆ ಮಾದರಿಯಾಗಿದ್ದಾರೆ.